ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು horoscope ಪ್ರಿಡಿಕ್ಷನ್ಗೆ ಬಂದಿದೆ. ಒಂದು ಹೆಣ್ಣಿನ ಜಾತಕ ಇದು. ಇದರಲ್ಲಿ ವಿಶೇಷವಾಗಿ ನನಗೆ ಇಲ್ಲಿ ಕಂಡು ಬಂದಿರತಕ್ಕಂಥದ್ದು ಕುಜ ದೋಷ, ಮತ್ತು ಲಗ್ನದಲ್ಲಿ ರಾಹು ಕೇತು ಇರತಕ್ಕಂಥದ್ದು, ಅದೊಂದು ಸ್ವಲ್ಪ ದೋಷ ಇದೆ. ಹಾಗಾಗಿ ಇಲ್ಲ ಸಪ್ತಮದಲ್ಲಿ ಕುಜ ಇರ್ತಕ್ಕಂಥದ್ದು ಕುಜ ದೋಷ ಉಂಟಾಗಿದೆ. ನೋಡೋಣ ಅದು ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ. ನವಾಂಶ ಸಹ ತಗೊಂಡಿದ್ದೀನಿ, ದಶಾಭುಕ್ತಿನೂ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಇವರು ಹುಟ್ಟಿರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ, ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಲಗ್ನ ಇನ್ನು ನೋಡಿ, ಇವರು ಹುಟ್ಟಿರ್ತಕ್ಕಂಥದ್ದು ಮಿಥುನ ಲಗ್ನ. ಮಿಥುನ ಲಗ್ನಾಧಿಪತಿಯಾಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಆರನೇ ಭಾವಕ್ಕೆ ಬಂದಿದ್ದಾನೆ. ಆರನೇ ಭಾವದಲ್ಲಿ ಸೂರ್ಯ, ಮೂರನೇ ಮನೆ ಅಧಿಪತಿ ಸೂರ್ಯ, ಪಂಚಮಾಧಿಪತಿ ಪೂರ್ವಪುಣ್ಯ ಸ್ಥಾನಾಧಿಪತಿ ಶುಕ್ರ, ಹನ್ನೆರಡು ಮನೆಗೂ ಶುಕ್ರನ ಅಧಿಪತಿಯಾಗಿ ಆರನೇ ಭಾವದಲ್ಲಿ ಬುಧ ಇರತಕ್ಕಂಥದ್ದು ಶುಕ್ರ ಮತ್ತೆ ಸೂರ್ಯನ ಜೊತೆ. ಸೊ ಇಲ್ಲಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ಸೂರ್ಯನ ಜೊತೆ ಇದ್ರೆ ಬುಧಾದಿತ್ಯ ಯೋಗ, ಲಗ್ನಾಧಿಪತಿ ಬುಧನೇ ಆಗಿರೋದ್ರಿಂದ ಶುಕ್ರನ ಜೊತೆ ಇದ್ರೆ ಲಕ್ಷ್ಮೀನಾರಾಯಣ ಯೋಗ. ಸೊ ಎರಡು ಯೋಗಗಳು ಒಳ್ಳೇದೇನೆ. ಆದರೆ ಇಲ್ಲೇನಾಗಿದೆ, ಆರನೇ ಭಾವಕ್ಕೆ ಬಂದಿರತಕ್ಕಂಥದ್ದು ಅಷ್ಟೊಂದೇನು ಉತ್ತಮ ಫಲ ಕೊಡೋದಿಲ್ಲ. ಸ್ವಲ್ಪ ಎಜುಕೇಶನ್ ವಿಚಾರದಲ್ಲಿ ಇರಬಹುದು, ಆರೋಗ್ಯದ ವಿಚಾರದಲ್ಲಿ ಇರಬಹುದು, ಸ್ವಲ್ಪ ಅದು ಪ್ರಮಾಣ ಕಡಿಮೆ ಆಗ್ತದೆ, ರಿಸಲ್ಟ್ ಬರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ನಂತರ ಇಲ್ಲಿ ಏನಪ್ಪ ಆಗಿದೆ ಇನ್ನೊಂದು ಸಮಸ್ಯೆ ಅಂದ್ರೆ, ಲಗ್ನಾಧಿಪತಿ ಬುಧ ಮತ್ತೆ ಶುಕ್ರ ಈ ಎರಡು ಗ್ರಹಗಳು ಅಸ್ತವಾಗಿದ್ದಾವೆ. ಅಸ್ತ ಆಗಿರೋ ಕಾರಣ ಫಲಗಳು ಸ್ವಲ್ಪ ಕಡಿಮೆ ಆಗ್ತದೆ. ಹಾಗಾಗಿ ಲಗ್ನದಲ್ಲಿ ರಾಹು ಇರ್ತಕ್ಕಂಥದ್ದು ಮತ್ತೆ ಈ ಆರನೇ ಮನೆಯ ಅಧಿಪತಿ ಕುಜ ಏಳಕ್ಕೆ ಬಂದಿರತಕ್ಕಂಥದ್ದು. ಹೆಣ್ಮಕ್ಳ ಜಾತಕದಲ್ಲಿ ಸಾಮಾನ್ಯವಾಗಿ ಕುಜ ಏಳು ಮತ್ತೆ ಎಂಟರಲ್ಲಿದ್ರೆ ಅದು ಸ್ವಲ್ಪ ಕುಜದೋಷ ಹೆಚ್ಚಾಗಿರುತ್ತೆ. ಆ ಹನ್ನೆರಡು ಮತ್ತೆ ಲಗ್ನದಲ್ಲಿದ್ರು ಅದೇ ರೀತಿ ಕುಜದೋಷ ಉಂಟಾಗ್ತದೆ. ಸೊ ಈ ಜಾತಕದ ವ್ಯಕ್ತಿಗೆ ಆರನೇ ಮನೆಯ ಅಧಿಪತಿ ಏಳಕ್ಕೆ ಬಂದಿರತಕ್ಕಂಥ ದೋಷಕಾರಿ, ಅದರಲ್ಲೂ ಕುಜಗ್ರಹ ಆಗಿರೋದ್ರಿಂದ ಕುಜದೋಷ ಏನೇನೇ ಪ್ರಮಾಣ ಅದು ದೋಷಕಾರಿ ಆಗ್ತದೆ ಅಂದ್ರೆ ದಾಂಪತ್ಯದ ವಿಚಾರದಲ್ಲಿ ದೋಷಕಾರಿ ಆಗ್ತದೆ. ಗಂಡ ಹೆಂಡರ ಮಧ್ಯೆ ಸ್ವಲ್ಪ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪಗಳಾಗ್ತಕ್ಕಂಥದ್ದು. ಆಮೇಲೆ ಆರನೇ ಮನೆ ಅಧಿಪತಿಗೆ ಏಳಕ್ಕೆ ಬಂದಿರೋದ್ರಿಂದ ಸಾಮಾನ್ಯವಾಗಿ ಬ್ಲಡ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಬಾಡಿಲಿ ಸುಸ್ತಾಗ್ತಕ್ಕಂಥದ್ದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, ಈ ಎಲ್ಲಾ ಲೋಪದೋಷಗಳು ಉಂಟಾಗ್ತದೆ. ಜೊತೆಲೆ ಕೇತು ಇರೋದ್ರಿಂದ ಸಾಮಾನ್ಯವಾಗಿ ವಾತರೋಗ, ಮೈಯಲ್ಲಿ ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು ಉಂಟಾಗ್ತದೆ. ಹಾಗಾಗಿ ಆದರೆ ಇಲ್ಲಿ ಸಪ್ತಮಾಧಿಪತಿ ಗುರು ತನ್ನ ಅಂದ್ರೆ ಪತಿ ಗಂಡ ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಜಾತಕದಲ್ಲಿ ಮೂರನೇ ಭಾವದಲ್ಲಿ ಇದ್ದಾನೆ. ಇಲ್ಲಿ ರಾಶಿ ವೈಸ್ ತುಲಾ ರಾಶಿಲಿದ್ದಾನೆ, ಬಟ್ ಭಾವ ಡಿಗ್ರಿ ವೈಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಆರನೇ ಭಾವಕ್ಕೆ ಬರ್ತಾನೆ ಗುರು, ಆರನೇ ಭಾವಕ್ಕೆ ಬರ್ತಾನೆ ಗುರು. ಅದು ತನ್ನ ಸ್ವಂತ ನಕ್ಷತ್ರ ವಿಶಾಖ ನಕ್ಷತ್ರದಲ್ಲಿ ಇರೋದ್ರಿಂದ ಉತ್ತಮವಾದಂತ ಒಂದು ಸ್ವಲ್ಪ ಅನುಕೂಲ ಇರ್ತಕ್ಕಂಥ ಒಂದು ಗಂಡ ಮನೆತನ ಸಿಗ್ತಕ್ಕಂಥದ್ದು, ಒಂದೊಳ್ಳೆ ಸಣ್ಣ ಒಂದ್ ಸ್ವಲ್ಪ ಆಸ್ತಿ ಪಾಸ್ತಿ ಇರ್ತಕ್ಕಂಥ ಮನೆ ಇರ್ತಕ್ಕಂಥ ಆ ಒಂದು ಪರಿಸ್ಥಿತಿ ಚೆನ್ನಾಗಿರ್ತಕ್ಕಂಥ ಒಂದು ಒಳ್ಳೆ ಗಂಡ, ಆ ಒಂದು ಫ್ಯಾಮಿಲಿ ಸರೌಂಡಿಂಗ್ ಅಲ್ಲಿ ಸ್ವಲ್ಪ ಇವರಿಗೆ ಅನುಕೂಲ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾಕೆ ಅಂದ್ರೆ ಆ ಗುರು ಇಲ್ಲಿ ಏಳಕ್ಕೂ ಹತ್ತಕ್ಕೂ ಅಧಿಪತಿಯಾಗಿ ತನ್ನ ಸ್ವಂತ ನಕ್ಷತ್ರ ವಿಶಾಖ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಅದು ಅದೃಷ್ಟ ಕೊಡುತ್ತೆ. ಇಲ್ಲಿ ಏನಾಗಿದೆ, ಇನ್ನೊಂದು ಬಹಳ ವಿಶೇಷ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಮಿಥುನ ಲಗ್ನಕ್ಕೆ ಯೋಗಕಾರಕ ಗ್ರಹ ಒಂದು ಶನಿ. ಶನಿ ಎಂಟಕ್ಕೂ ಮತ್ತು ಒಂಬತ್ತಕ್ಕೂ ಅಧಿಪತಿಯಾಗಿ ಪಂಚಮದಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಆಯುಷ್ಯ ಬಲ ಇರ್ತದೆ. ಖಂಡಿತವಾಗ್ಲೂ ಆಯುಷ್ಯ ಬಲ ಇರ್ತದೆ ತಂದೆ ಮನೆ ಕಡೆಯಿಂದ. ಯಾಕಂದ್ರೆ ಇಲ್ಲಿ ಲಗ್ನಾಧಿ ನಾಲ್ಕನೇ ಮನೆ ಅಧಿಪತಿ ಬುಧ, ಆ ಲಗ್ನಾಧಿಪತಿನೂ ಬುಧನೇ ಆಗಿರೋದ್ರಿಂದ ಮಾತೃಸ್ಥಾನ ಮಾತೃಕಾರಕ ಚಂದ್ರನು ಒಂಬತ್ತನೇ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಒಂಬತ್ತನೇ ಮನೆ ಅಧಿಪತಿ ಶನಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಈ ಒಂದು ಜಾತಕದ ವ್ಯಕ್ತಿಗೆ ತನ್ನ ತವರು ಮನೆಯಿಂದ ತಂದೆ ತಾಯಿ ಫ್ಯಾಮಿಲಿ ಕಡೆಯಿಂದ ಸ್ವಲ್ಪ ಏನಾದರೂ ಒಂದಷ್ಟು ಪ್ರೀತಿ ವಿಶ್ವಾಸ, ಆರೈಕೆ, ಸಹಾಯ, ಅವರ ಅನುಕೂಲತೆ ಎಲ್ಲ ಸಿಗ್ತಕ್ಕಂಥ ಚಾನ್ಸಸ್ ಸಹ ಇರ್ತದೆ. ಅದೇ ರೀತಿ ಆದರೆ ಆ ಪ್ರಮಾಣ ಕಡಿಮೆ ಇರುತ್ತೆ. ಆರನೇ ಭಾವಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ ಅದು. ಹಾಗಾಗಿ ಒಂದು ಉತ್ತಮ ಫಲ ಏನಪ್ಪ ಅಂದ್ರೆ ಕುಜ ದೋಷ, ಇಲ್ಲಿ ಕುಜ ದೋಷ ಉಂಟಾಗಿದ್ರು ಅದು ಸ್ವಲ್ಪ ಪ್ರಮಾಣ ಕಡಿಮೆ ಆಗಿದೆ. ಯಾವ ರೀತಿ ಅಂದ್ರೆ ಇಲ್ಲಿ ಕುಜ ಇರತಕ್ಕಂಥದ್ದು ನಕ್ಷತ್ರ ಬಂದು ಪೂರ್ವಾಷಾಢ ನಕ್ಷತ್ರ. ಪೂರ್ವಾಷಾಢ ನಕ್ಷತ್ರ ಅಧಿಪತಿ ಶುಕ್ರ. ಶುಕ್ರ ಇಲ್ಲಿ ಪಂಚಮಾಧಿಪತಿ, ಪೂರ್ವ ಪುಣ್ಯ ಸ್ಥಾನಕ್ಕೆ ಅಧಿಪತಿಯಾಗಿ ಆ ಪೂರ್ವ ಪುಣ್ಯ ಸ್ಥಾನಾಧಿಪತಿಯ ನಕ್ಷತ್ರದಲ್ಲಿ ಕುಜ ಕೂತ್ಕೊಂಡಾಗ ಖಂಡಿತವಾಗ್ಲೂ ಅದು ದೋಷಕ್ಕಿಂತ ಹೆಚ್ಚಾಗಿ ಅದೃಷ್ಟದ ರೂಪದಲ್ಲಿ ಕನ್ವರ್ಟ್ ಆಗ್ತದೆ. ಭಗವಂತ ಏನೇ ಸಣ್ಣ ಪುಟ್ಟ ದೋಷ, ಕಿರಿಕಿರಿ, ಜಗಳಗಳು ಬಂದ್ರೂ ಅವ್ರ ಸಂಸಾರ ಸಂಸಾರನ ನಿಭಾಯಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಕ್ಕಂಥ ಯೋಗ ತಂದು ಕೊಡ್ತಾನೆ. ಆಮೇಲೆ ಲಗ್ನಾಧಿಪತಿ ಆರರಲ್ಲಿ ಸೂರ್ಯನ ಜೊತೆ ಮತ್ತು ಶುಕ್ರನ ಜೊತೆ ಪಂಚಮಾಧಿಪತಿ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಎಷ್ಟೇ ಕಷ್ಟಗಳು ಬಂದರೂ ಸಹಿಸ್ಕೊಂಡು ತನ್ನ ಸಂಸಾರನ ನಿಭಾಯಿಸ್ಕೊಂಡು ಎಲ್ಲಾರನ್ನೂ ನಿಭಾಯಿಸ್ಕೊಂಡು ಗೆದ್ದುಕೊಂಡು ಒಂದು ಒಳ್ಳೆ ಜೀವನ ನಡೆಸ್ಕೊಂಡು ಹೋಗ್ತಕ್ಕಂಥ ಯೋಗ ಈ ಜಾತಕದ ವ್ಯಕ್ತಿಗೆ ಖಂಡಿತವಾಗ್ಲೂ ಬರ್ತದೆ. ಯಾಕೆಂದ್ರೆ ಲಗ್ನಾಧಿಪತಿ ಮೂರನೇ ಮನೆಯ ಅಧಿಪತಿ ಜೊತೆ ಬಂದಾಗ ಸ್ವಲ್ಪ ಧೈರ್ಯ ಇರುತ್ತೆ, ಹಠ ಇರುತ್ತೆ, ಮೊಂಡು ಸ್ವಭಾವ, ಹಠ ಮಾಡೋದು, ತೀವ್ರ ತೀವ್ರವಾಗಿ ಕೋಪಗೊಳ್ತಕ್ಕಂಥದ್ದು ಎಲ್ಲ ಉಂಟಾಗ್ತದೆ. ಯಾಕಂದ್ರೆ ಲಗ್ನಾಧಿಪತಿ ಬುಧ ಆರನೇ ಭಾವದಲ್ಲಿ ಮೂರನೇ ಮನೆ ಅಧಿಪತಿ ಸೂರ್ಯನ ಜೊತೆ ಇರೋದ್ರಿಂದ ವಿಪರೀತವಾದ ಧೈರ್ಯ ಇರುತ್ತೆ. ಅದೇ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಇದ್ದೇ ಇರುತ್ತೆ. ಯಾಕಂದ್ರೆ ಬುಧ ಇಲ್ಲಿ ಅಸ್ತನಾಗಿದ್ದಾನೆ. ನಂತರ ಆ ಮತ್ತೆ ಇಲ್ಲಿ ಶುಕ್ರ ಜೊತೆಲಿರೋದ್ರಿಂದ ಮಿತ್ರಗ್ರಹ ಪಂಚಮ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಶುಕ್ರನು ಜೊತೆಲಿರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಅಂತಕ್ಕಂಥದ್ದು ಅವ್ರ ಕೈ ಹಿಡಿಯುತ್ತೆ. ಏನೇ ಒಂದು ಸಣ್ಣ ಪುಟ್ಟ ಲೋಪದೋಷ ಉಂಟಾದ್ರೂ ಪೂರ್ವ ಪುಣ್ಯಾಧಿಪತಿ ಜೊತೆಲೇ ಇರೋದ್ರಿಂದ ಕಾಪಾಡಿಕೊಂಡು ಮತ್ತೆ ಅದನ್ನು ಪುನಶ್ಚೇತನವಾಗಿ ಗೆದ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಕುಜ ಏಳರಲ್ಲಿ ಇರ್ತಕ್ಕಂಥದ್ದು, ಲಗ್ನದಲ್ಲಿ ಇರ್ತಕ್ಕಂಥದ್ದು ವಿಪರೀತವಾದ ಕೋಪ ಇರುತ್ತೆ, ಆರೋಗ್ಯಕ್ಕೆ ಆಗಾಗ ಕಾಟ ಕೊಡ್ತಾ ಇರುತ್ತೆ, ಹಿಂಸೆ ಆಗ್ತಾ ಇರ್ತದೆ ಬಾಡಿಯ ದೇಹದಲ್ಲಿ. ಇದೊಂದು ಸ್ವಲ್ಪ ದೋಷಕಾರಿ. ಮತ್ತೆ ಗಂಡನ ಜೊತೆ ಕುಟುಂಬದಲ್ಲಿ ಆಗಾಗ ಜಗಳಗಳು, ಮನಸ್ತಾಪಗಳು ಬರ್ತಾ ಇರ್ತದೆ. ಏನೇ ಎಲ್ಲ ಬಂದ್ರೂ ಸಪ್ತಮಾಧಿಪತಿ ಗುರು ತನ್ನ ಸ್ವಂತ ನಕ್ಷತ್ರದಲ್ಲಿ ಇರೋದ್ರಿಂದ ಎಲ್ಲನೂ ಗೆದ್ದುಕೊಂಡು ಅನುಸರಿಸ್ಕೊಂಡು ಹೋಗ್ತಕ್ಕಂಥ ಗಂಡನ ಒಂದು ಅನುಕೂಲತೆ ಇವರಿಗೆ ಸಿಗುತ್ತದೆ. ಹಾಗಾಗಿ ತಾಯಿ ಪ್ರೀತಿ, ಯಾಕಂದ್ರೆ ಎರಡನೇ ಮನೆ ಅಧಿಪತಿ ಚಂದ್ರ, ಧನಸ್ಥಾನಾಧಿಪತಿ ಚಂದ್ರ ಏನಾಗಿದ್ದಾನೆ ಇಲ್ಲಿ ಅಂದ್ರೆ ಭಾಗ್ಯಸ್ಥಾನ ಒಂಬತ್ತನೇ ಮನೆಗೆ ಬಂದಿರತಕ್ಕಂಥದ್ದು ಅದೃಷ್ಟ. ಆದರೆ ಚಂದ್ರನಿಗೆ ಕೇಮದ್ರುಮ ದೋಷ ಇದೆ. ಅಕ್ಕಪಕ್ಕ ಯಾವುದೇ ಗ್ರಹ ಇಲ್ಲದ ಕಾರಣ ಕೇಮದ್ರುಮ ಯೋಗ ಉಂಟಾಯಿತು. ಹಾಗಾಗಿ ಜೀವನಕ್ಕೆ ಭಗವಂತ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ಧನ ಒಂದು ಧನದ ಒಂದು ಸಹಾಯ ಅಥವಾ ಒಂದು ದುಡ್ಡಿನ ಒಂದು ಏನಂತೀವಿ ನಾವು ಸಂಪಾದನೆ ಇರಬಹುದು, ಆರ್ಥಿಕ ಪರಿಸ್ಥಿತಿ ಅದೆಲ್ಲ ಒಂದು ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. ಚಂದ್ರನಿಗೆ ಅಕ್ಕಪಕ್ಕ ಯಾವುದೇ ಗ್ರಹಗಳ ಬಲ ಇಲ್ಲ, ಕೇಂದ್ರದಲ್ಲೂ ಸಪ್ತಮದಲ್ಲೂ ಬಲ ಇಲ್ಲಿ ಚಂದ್ರನಿಗೆ ಸಪ್ತಮದಲ್ಲೂ ಗ್ರಹ ಇಲ್ಲದ ಕಾರಣ ಅದೊಂದು ಸ್ವಲ್ಪ ದೋಷಕಾರಿ. ಆದರೆ ಇದೇನಾಗ್ತದೆ, ಇಲ್ಲಿ ಚಂದ್ರ ಇರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ, ಆರನೇ ಮನೆಯ ಅಧಿಪತಿಯ ನಕ್ಷತ್ರದಲ್ಲಿ ಚಂದ್ರ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಬಡಸ್ತನ ಅಥವಾ ದುಡ್ಡಿನ ಒಂದು ಕೊರತೆ ಉಂಟಾಗ್ತದೆ ಆಗಾಗ. ಆದರೆ ಒಂಬತ್ತನೇ ಭಾವ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಆ ಟೈಮಿಗೆ ಏನ್ ಬೇಕೋ ಅದು ಅದೃಷ್ಟದ ರೂಪದಲ್ಲಿ ಅಥವಾ ಒಂದು ಸಹಾಯ, ತಂದೆಯ ಸಹಾಯನೋ ತಾಯಿ ಕಡೆಯವ್ರ ಮನೆ ಅಂತನೋ ಯಾವುದಾದ್ರೂ ಒಂದು ರೂಪದಲ್ಲಿ ಭಗವಂತ ಏನು ಟೈಮಿಗೆ ಬೇಕೋ ಆ ಟೈಮ್ಗೆ ಅವ್ರ ಫ್ಯಾಮಿಲಿಗೆ ಅನುಕೂಲ ಆಗ್ತಕ್ಕಂಥ ಯೋಗ ಒಂಬತ್ತನೇ ಭಾವದಿಂದ ಉಂಟಾಗ್ತದೆ. ಯಾಕೆಂದ್ರೆ ಒಂಬತ್ತನೇ ಮನೆ ಅಧಿಪತಿ ಶನಿ ಪಂಚಮದಲ್ಲಿ ಪೂರ್ವಪರ್ಣ ಸ್ಥಾನದಲ್ಲಿ ಬಂದು ಉಚ್ಚನಾಗಿರುವ ಕಾರಣ ಇವರಿಗೆ ಹುಟ್ಟತಕ್ಕಂಥ ಮಕ್ಕಳು ಅದೃಷ್ಟವಂತರು, ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಂದು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾಕಂದ್ರೆ ಶನಿ ಉಚ್ಚನಾಗಿದ್ದಾನೆ. ಆ ಮನೆಯ ಅಧಿಪತಿ ಲಗ್ನಾಧಿಪತಿ ಬುಧನ ಜೊತೆ ಲಕ್ಷ್ಮೀನಾರಾಯಣ ಯೋಗದಲ್ಲಿ ಆರನೇ ಭಾವದಲ್ಲಿ ಶನಿಯ ಅನುರಾಧ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಶನಿಯ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಆ ಅನುರಾಧ ನಕ್ಷತ್ರಾಧಿಪತಿ ಶನಿ ಪಂಚಮದಲ್ಲಿ ಉಚ್ಚನಾಗಿರುವ ಕಾರಣ ಮಕ್ಕಳು ಉನ್ನತ ಮಟ್ಟಕ್ಕೆ ವಿದ್ಯಾಭ್ಯಾಸ ಮಾಡಿ ಉನ್ನತ ಮಟ್ಟದಾದಂಥ ಎಜುಕೇಶನ್ ಮಾಡಿ ಧನ ಸಂಪಾದನೆ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಉಂಟಾಗ್ತದೆ. ಆ ತರ ಯೋಗ ಜಾತಕದಲ್ಲಿ ಕಾಣಿಸ್ತಾ ಇದೆ. ಮಾಂದಿ ಹನ್ನೆರಡರಲ್ಲಿ ಇರ್ತಕ್ಕಂಥದ್ದು ದುಂದು ವೆಚ್ಚ ಆಗ್ತಕ್ಕಂಥದ್ದು, ಕಾಲುಗಳಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಒಂದು ಬಿಟ್ರೆ ಯಾವುದೇ ಕೆಟ್ಟ ರೀತಿಯ ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಆರೋಗ್ಯನ ಒಂದು ನೋಡಿಕೊಂಡ್ರೆ ಇವರು ತಮ್ಮ ಉನ್ನತವಾದಂಥ ಜೀವನನ ಅನುಸರಿಸ್ಕೊಂಡು ಮಾಡ್ಕೊಂತ ಹೋಗಬಹುದು. ಹಾಗಾಗಿ ಇನ್ನು ಸಪ್ತಮ ಕುಜ ಸಪ್ತಮಾಧಿಪತಿ ಗುರು ಇಲ್ಲಿ ಶನಿ ತುಲಾರಾಶಿಯಲ್ಲಿ ಇರ್ತಕ್ಕಂಥದ್ದು, ಜೊತೆಲೆ ತುಲಾರಾಶಿಯಲ್ಲಿ ಆ ಶನಿ ಸಹ ಶನಿ ಸಹ ಇರ್ತಕ್ಕಂಥದ್ದು, ಜೊತೆಲಿ ಆರನೇ ಭಾವ ಇರೋದ್ರಿಂದ ಆರನೇ ಭಾವದಲ್ಲಿ ಸೂರ್ಯ ಇರ್ತಕ್ಕಂಥದ್ದು, ಶುಕ್ರ ಪಂಚಮಾಧಿಪತಿ ಎಲ್ಲ ಇರೋದ್ರಿಂದ ಗಂಡನಿಗೆ ಸಮಾಜದಲ್ಲಿ ಒಂದಷ್ಟು ಇನ್ಫ್ಲೂಯೆನ್ಸ್, ನಾಯಕರ ಒಳ್ಳೆ ಒಳ್ಳೆ ನಾಯಕರ ಆ ಭೇಟಿ, ಅವರ ಪರಿಚಯ, ಒಳ್ಳೆ ಒಂದು ಗುರು ಹಿರಿಯರ ಆಶೀರ್ವಾದ, ಒಂದಷ್ಟು ಸಾಧನೆ ಮಾಡ್ತಕ್ಕಂಥ ಬುದ್ಧಿಶಕ್ತಿ ಎಲ್ಲರೂ ಸಹ ಇಲ್ಲಿ ಗಂಡನಿಗೆ ಉಂಟಾಗ್ತದೆ. ಸ್ವಂತ ನಕ್ಷತ್ರ ಗುರು ತನ್ನ ಸ್ವಂತ ನಕ್ಷತ್ರದಲ್ಲಿ ಇರೋದ್ರಿಂದ ಆಯುಷ್ ಬಲ ಇಬ್ಬರು ಗಂಡ ಹೆಂಡತಿ ಇಬ್ಬರಿಗೂ ಆಯುಷ್ ಬಲ ಇದ್ದೇ ಇರ್ತದೆ. ಆದರೆ ಈ ಜಾತಕದ ವ್ಯಕ್ತಿಗೆ ಆರೋಗ್ಯದಲ್ಲಿ ಮಾತ್ರ ಆಗಾಗ ಏರುಪೇರಾಗ್ತಾ ಇರೋದು ಬಿಟ್ಟರೆ ಆಯುಷ್ಯಗೇನೂ ತೊಂದರೆ ಇರೋದಿಲ್ಲ. ಚಂದ್ರನೇ ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಒಂಬತ್ತನೇ ಮನೆ ಅಧಿಪತಿ ಉಚ್ಚನಾಗಿರುವ ಕಾರಣ ಈ ಒಂದು ತವರು ಪ್ರೀತಿ, ತವರು ಮನೆ ಆಶೀರ್ವಾದ, ತವರು ಮನೆಗಳಿಂದ ಸ್ವಲ್ಪ ಆಸ್ತಿ ಪ್ರಾಪರ್ಟಿ ಅನ್ನೋದು ಬರತಕ್ಕಂಥದ್ದು ಸಹ ಇವರು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಯೋಗ ಇದೆ. ಅವರ ಒಂದು ಸಹಾಯ ಹಸ್ತನೂ ಇವರಿಗೆ ಸಿಗ್ತಕ್ಕಂಥ ಚಾನ್ಸಸ್ ಇದೆ. ಮಕ್ಕಳ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯತಕ್ಕಂಥದ್ದು ಎರಡು ಮಾತಿಲ್ಲ, ಖಂಡಿತವಾಗ್ಲೂ ಅಭಿವೃದ್ಧಿ ಆಗ್ತಾರೆ. ನವಾಂಶದಲ್ಲೂ ಸಹ ನೋಡಿ, ಲಗ್ನ ಕುಂಭಲಗ್ನ, ಲಗ್ನಾಧಿಪತಿ ಶನಿ ಹತ್ತನೇ ಮನೆ ಇರ್ತಕ್ಕಂಥದ್ದು ರಾಜಯೋಗ, ಜೊತೆಲಿ ಚಂದ್ರ ನೀಚ ಇದ್ದಾನೆ, ಕುಜ ಹತ್ತನೇ ಮನೆ ಅಧಿಪತಿ ಹತ್ತರಲ್ಲಿ ಇರ್ತಕ್ಕಂಥದ್ದು ಆಯುಷ್ ವೃದ್ಧಿ ಆಗ್ತದೆ, ಏನು ತೊಂದರೆ ಇರೋದಿಲ್ಲ. ಆದರೆ ಆರೋಗ್ಯದಲ್ಲಿ ಮಾತ್ರ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಪಂಚಮಾದಲ್ಲಿ ಗುರು ಇರ್ತಕ್ಕಂಥದ್ದು ನೋಡಿ, ಧನಸ್ಥಾನಾಧಿಪತಿ ಗುರು ಪಂಚಮಕ್ಕೆ ಬಂದ, ಪಂಚಮಾಧಿಪತಿ ಬುಧ ಜಾತಕದಲ್ಲಿ ತನ್ನ ಸ್ವಂತ ಮನೆ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಮಕ್ಕಳು ವಿಪರೀತವಾದ ರಾಜಯೋಗ ಮಕ್ಕಳಿಗೆ ಉಂಟಾಗ್ತಕ್ಕಂಥದ್ದು. ಮತ್ತೆ ಈ ಜಾತಕದಲ್ಲಿ ಪಂಚಮಾಧಿಪತಿ ಶುಕ್ರ ಆರೋಗ್ಯವಾಗಿರ್ತಕ್ಕಂಥದ್ದು ಶನಿಯ ನಕ್ಷತ್ರದಲ್ಲಿ, ಶನಿ ಉಚ್ಚ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಶನಿ ಇರ್ತಕ್ಕಂಥದ್ದು ಚಿತ್ತ ನಕ್ಷತ್ರದಲ್ಲಿ, ಕುಜನ ನಕ್ಷತ್ರದಲ್ಲಿ, ಕುಜ ಶುಕ್ರನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಶುಕ್ರ ಮತ್ತೆ ಆರನೇ ಭಾವದಲ್ಲೇ ಇರೋದ್ರಿಂದ ಗುರು ಇಲ್ಲಿ ಆರನೇ ಭಾವಕ್ಕೆ ಬಂದ್ಬಿಟ್ಟ. ಹಾಗಾಗಿ ಸ್ತ್ರೀ ಸಂತಾನ ಹೆಚ್ಚಾಯಿತು. ಸ್ತ್ರೀ ಸಂತಾನ ಹೆಚ್ಚಾಗಿ ಗುರು ಅಸ್ತನಾಗಿದ್ದಾನೆ. ಜಾತಕದಲ್ಲಿ ಗುರು ಅಸ್ತನಾಗಿದ್ದಾನೆ. ಸಪ್ತಮಾಧಿಪತಿ ಅಸ್ತನಾಗಿರುವ ಕಾರಣ ಸ್ವಲ್ಪ ಗಂಡನ ಒಂದು ಸಂಪಾದನೆ ಇರೋದಲ್ಲ, ಗಂಡನ ಒಂದು ಶ್ರೀಮಂತಿಕೆ ವಿಚಾರದಲ್ಲಿ ಬಡಸ್ತನ ಇರುತ್ತೆ. ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಆ ಮೀಡಿಯಂ ಒಂಥರ ಏನು ಮಧ್ಯಮ ವರ್ಗ ಅಂತ ಹೇಳ್ಬೋದು, ಮೀಡಿಯಂ ಮಿಡ್ಲ್ ಕ್ಲಾಸ್ ಅನ್ನೋ ಲೆವೆಲ್ಗೆ ಇರ್ತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ಇವರಿಗೆ ಪೂರ್ವ ಪುಣ್ಯಾಧಿಪತಿಗಳು ಮತ್ತೆ ಭಾಗ್ಯಸ್ಥಾನಾಧಿಪತಿಗಳ ಒಂದು ಶುಭಯೋಗ ಅಂತಕ್ಕಂಥದ್ದು ಆಶೀರ್ವಾದ ಇರೋದ್ರಿಂದ, ದೇವರ ಕೃಪಾ ಕಟಾಕ್ಷ ಇರೋದ್ರಿಂದ ಜೀವನ ಪರ್ಯಂತ ಯಾವುದೇ ರೀತಿ ಒಂದು ಆ ದುಡ್ಡಿನ ಕಾಸಿನ ವಿಚಾರಕ್ಕಾಗ್ಲಿ, ಅವರ ಕಷ್ಟ ಸುಖಕ್ಕಾಗ್ಲಿ ಯಾವುದೇ ಕುಂದುಕೊರತೆ ಬರೋದಿಲ್ಲ. ಭಗವಂತ ಅನುಗ್ರಹ ಮಾಡ್ತಕ್ಕಂಥ ಜಾತಕದಲ್ಲಿ ಒಂಬತ್ತು ಐದರ ಅಧಿಪತಿಗಳ ಆ ಒಂದು ಆಶೀರ್ವಾದ ಖಂಡಿತ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ಅದೊಂದು ಗಂಡ ಮತ್ತೆ ಲಗ್ನಾಧಿಪತಿ ಇಬ್ರು, ಗಂಡ ಹೆಂಡತಿ ಇಬ್ರು ಸೇಫ್ ಆಗಿದ್ದಾರೆ. ಮಕ್ಕಳಿಗೆ ಉತ್ತಮವಾದ ಭವಿಷ್ಯ ಇದೆ. ಸೊ ರಾಹುಗೆ ಆಶ್ಲೇಷ ಬಲಿ, ರಾಹು ಕೇತುಗಳಿಗೆ ಆಶ್ಲೇಷ ಬಲಿ ಪೂಜೆ ಮಾಡಿಸ್ಕೊಂಡು ಕುಜದೋಷ ನಿವಾರಣೆ ಮಾಡ್ಕೊಳ್ಳೋದ್ರಿಂದ, ಹೆಚ್ಚಾಗಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ, ಮತ್ತೆ <clears throat> ನಾಯಿಗಳಿಗೆ ಮೀನುಗಳಿಗೆ ಊಟ ಕೊಡೋದ್ರಿಂದನೂ ಸಹ ಇಲ್ಲಿ ಖಂಡಿತವಾಗ್ಲೂ ಆರೋಗ್ಯ ವೃದ್ಧಿ ಆಗ್ತದೆ. ಪ್ರತಿ ಸೋಮವಾರ ಶಿವನ ಪೂಜೆ ಮಾಡೋರು ಸಹ ಖಂಡಿತ ಚಂದ್ರನ ಅನುಗ್ರಹ ಸಿಗುತ್ತೆ. ಶಿವನ ಅನುಗ್ರಹ ಸಿಕ್ಕಿ ಜೀವನದಲ್ಲಿ ಒಂದಷ್ಟು ನೆಮ್ಮದಿ, ಕುಟುಂಬದಲ್ಲಿ ನೆಮ್ಮದಿ ಎಲ್ಲ ಉಂಟಾಗ್ತದೆ. ಶನಿ ಮಹಾದಶೆ ನಡೀತಾ ಇದೆ, ಎರಡ್ ಸಾವಿರದ ಮೂವತ್ತೈದಕ್ಕೆ ಮುಗ್ದೋಗ್ತದೆ. ಸೊ ಶನಿ ಮಹಾದಶೆಯಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ ಪ್ರೆಸೆಂಟು. ಎರಡ್ ಸಾವಿರದ ಇಪ್ಪತ್ತೇಳವರೆಗೂ ಇರುತ್ತೆ. ಇಪ್ಪತ್ತ ನಾಲ್ಕರಿಂದ ಸ್ಟಾರ್ಟ್ ಆಗಿದೆ, ಜುಲೈಯಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಶುಕ್ರ ಭುಕ್ತಿ ಇಪ್ಪತ್ತೇಳವರೆಗೂ ಇರುತ್ತೆ. ಸೊ ಶನಿ ಮನೆಯಲ್ಲಿ ಶನಿ ದಶೆ ಶನಿ ದಶೆ ಶನಿ ದಶೆಯಲ್ಲಿ ಶುಕ್ರ ಭುಕ್ತಿ ಇರೋದ್ರಿಂದ, ಶನಿ ಒಂದು ಶುಕ್ರನ ಮನೆಯಲ್ಲೇ ಶನಿ ಇರೋದ್ರಿಂದ, ಶುಕ್ರ ಇಲ್ಲಿ ತನ್ನ ಶನಿಯ ನಕ್ಷತ್ರದಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಒಳ್ಳೆ ಅನುಕೂಲ ಆಗ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ತೇಳವರೆಗೂ ಅವ್ರಿಗೂ ಒಳ್ಳೆ ಯೋಗ ಬರುತ್ತೆ. ಸ್ವಲ್ಪ ಧನಕಾಸು ವಿಚಾರದಲ್ಲೆಲ್ಲ ಅದೃಷ್ಟ ಕೈ ಹಿಡಿದು ಕಾಪಾಡುತ್ತೆ. ಶನಿ ದಶೆಯಲ್ಲಿ ರವಿ ಭುಕ್ತಿನೂ ಹೋಗಿ ಚೆನ್ನಾಗಿದೆ. ಶನಿ ದಶೆಯಲ್ಲಿ ಚಂದ್ರ ಭುಕ್ತಿನೂ ಅದೃಷ್ಟ ಕೊಡುತ್ತೆ. ಆದರೆ ಶನಿ ದಶೆಯಲ್ಲಿ ಕುಜ ಭುಕ್ತಿ ಮತ್ತೆ ರಾಹು ಭುಕ್ತಿ ಸ್ವಲ್ಪ ಆರೋಗ್ಯದ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಮತ್ತೆ ಶನಿ ದಶೆಯಲ್ಲಿ ಗುರು ಭುಕ್ತಿ ಖಂಡಿತವಾಗ್ಲೂ ಅದೃಷ್ಟಕ್ಕೂ ಏನು ತೊಂದರೆ ಇರೋದಿಲ್ಲ, ಅನುಕೂಲ ಆಗೇ ಆಗುತ್ತೆ. ಒಂದ್ ಸ್ವಲ್ಪ ಒಳ್ಳೆ ಯೋಗ ಇದೆ. ಆದರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಶನಿ ದಶೆ ಮುಗಿದ್ಮೇಲೆ ಮೂವತ್ತಾರಕ್ಕೆ ಶನಿ ದಶೆ ಮುಗಿದೋಗ್ತದೆ. ನಂತರ ಬರ್ತಕ್ಕಂಥದ್ದು ಶನಿ ದಶೆ ಆದ್ಮೇಲೆ ಬುಧನ ಮಹಾದಶೆ ಎರಡ್ ಸಾವಿರದ ಐವತ್ತ ಮೂರರೆಗೂ ಇರುತ್ತೆ ಬುಧನ ಮಹಾದಶೆ. ಸೊ ಜಾತಕದಲ್ಲಿ ಲಗ್ನಾಧಿಪತಿನೇ ಬುಧ ಆಗಿರೋದ್ರಿಂದ ಒಂದು ಮತ್ತು ನಾಲ್ಕಕ್ಕೆ ಅಧಿಪತಿಯಾಗಿ ಆರರಲ್ಲಿ ಶನಿಯ ನಕ್ಷತ್ರದಲ್ಲಿ ಪಂಚಮಾಧಿಪತಿ ಶುಕ್ರನ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಕಾಪಾಡ್ತಾನೆ ಭಗವಂತ, ಅನುಗ್ರಹ ಕೊಡ್ತಾನೆ. ಒಂದೊಳ್ಳೆ ರೀತಿಯ ಮಕ್ಕಳ ಮದುವೆ ವಿಚಾರ ಇರ್ಬೋದು, ಮಕ್ಕಳಿಗೆ ಶುಭ ಕಾರ್ಯ ಇರ್ಬೋದು, ಮಕ್ಕಳಿಗೆ ಎಜುಕೇಶನ್ ಮುಗಿತಕ್ಕಂಥದ್ದು ಇರ್ಬೋದು, ಮಕ್ಕಳಿಗೆ ಮದುವೆ, ಸಂಸಾರ ಯೋಗ ಎಲ್ಲ ಕೂಡಿ ಆ ಒಂದು ಬುಧ ದಶೆಯಲ್ಲಿ ಮಕ್ಕಳ ಒಂದು ಜೀವನ ಸೆಟಲ್ಮೆಂಟ್ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಮಕ್ಕಳಿಂದ ಒಂದಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮಕ್ಕಳಿಗೆ ಒಂದು ಕೆಲಸ ಕಾರ್ಯಗಳು ಎಲ್ಲನೂ ಉಂಟಾಗ್ತಕ್ಕಂಥ ಯೋಗ ಈ ಒಂದು ಬುಧನ ದಶಕ್ಕೆ ಕಂಪ್ಲೀಟ್ ಹದಿನೇಳು ವರ್ಷ ಅವರ ಜೀವನ ಪೂರ್ತಿ ಮಕ್ಕಳ ಒಂದು ಪ್ರೀತಿ ವಿಶ್ವಾಸ ಸೇವೆಯಲ್ಲಿ ನಡೀತಕ್ಕಂಥ ಯೋಗ ಉಂಟಾಗ್ತದೆ. ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಆರೋಗ್ಯವನ್ನು ನೋಡಿಕೊಂಡ್ರೆ ಮಿಕ್ಕಿದಿರ್ತಕ್ಕಂಥ ಎಲ್ಲಾ ಯೋಗಗಳು ಮಧ್ಯಮ ವರ್ಗದ ರೀತಿಯಲ್ಲಿ ಸುಲಭವಾಗಿ ಸುಗಮವಾಗಿ ನಡೀತಕ್ಕಂಥ ಯೋಗ ಚೆಂದಾಗಿದೆ. ಯಾಕಂದರೆ ಪಂಚಮಾಧಿಪತಿ ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಲಗ್ನಾಧಿಪತಿಗೆ ಮಿತ್ರ ಗ್ರಹಗಳು ಇಲ್ಲಿ ಶುಕ್ರ ಮತ್ತೆ ಶನಿ ಶನಿ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾನೆ, ಮತ್ತೆ ಶುಕ್ರ ಲಗ್ನಾಧಿಪತಿ ಜೊತೆ ಇರೋದ್ರಿಂದ, ಪಂಚಮಾಧಿಪತಿಯಾಗಿ ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಕಾಪಾಡುತ್ತೆ. ಒಂದು ಜೀವನಕ್ಕೆ ಏನ್ ಬೇಕೋ ಎಲ್ಲಾ ಸಂದರ್ಭಕ್ಕೆ ಸರಿಯಾಗಿ ಕೊಟ್ಟು ಭಗವಂತ ಅನುಗ್ರಹ ಮಾಡಿಕೊಡ್ತಾನೆ. ಇದೊಂದು ಸಣ್ಣ ವಿಡಿಯೋಗಳೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.